ಇಷ್ಟು ದಿನ ಸತ್ಯ ಹರಿಶ್ಚಂದ್ರರ ಅಪರಾವತಾರ ಎಂದುಕೊಳ್ಳುತ್ತಿದ್ದ ಸಿದ್ದರಾಮಯ್ಯನವರ ಸೊಕ್ಕು ದರ್ಪ ನೆಲಕಚ್ಚಿದೆ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು, ಭ್ರಷ್ಟಾಚಾರಿ ಜೈಲು ಸೇರಲೇಬೇಕು. ಅದೇ ರೀತಿ ದಲಿತರ ಭೂಮಿ ನುಂಗಿದ ಸಿದ್ದರಾಮಯ್ಯ ಶಿಕ್ಷೆ ಅನುಭವಿಸಲೇಬೇಕಾದ ಸ್ಥಿತಿ ಕೊನೆಗೂ ನಿರ್ಮಾಣವಾಗಿದೆ. ಕನ್ನಡಿಗರೇ, ಕೊನೆಗೂ ನ್ಯಾಯಾಲಯದಲ್ಲಿ ನ್ಯಾಯ ಗೆದ್ದಿದೆ. ಮೂಡಾ ಹಗರಣದ ಭ್ರಷ್ಟಾಚಾರಿ ಸಿದ್ದರಾಮಯ್ಯನವರ ಅಸಲಿ ಮುಖವಾಡ ಕಳಚಿಕೊಂಡಿದೆ. ರಾಜ್ಯಪಾಲರ ವಿರುದ್ಧ ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರ ಹೈಕೋರ್ಟ್ಗೆ ಸಲ್ಲಿಸಿದ್ದ ಅರ್ಜಿ ವಜಾಗೊಂಡಿದೆ. ಅಷ್ಟೇ ಅಲ್ಲದೆ ಹೈಕೋರ್ಟ್ ಮೂಡಾ ತನಿಖೆ ಆಗಲೇಬೇಕು ಎಂದು ಆದೇಶ ನೀಡಿದೆ. ಆದರೂ ಲಜ್ಜೆ ಬಿಟ್ಟು ನಿಂತಿರುವ ಸಿದ್ದರಾಮಯ್ಯ ಇನ್ನೂ ರಾಜೀನಾಮೆ ನೀಡದೆ ಮೊಂಡುವಾದ ಮಾಡುತ್ತಿದ್ದಾರೆ.
ನಾನು ತಪ್ಪು ಮಾಡೇ ಇಲ್ಲ, ಅದರಿಂದ ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ, ರಾಜೀನಾಮೆ ಕೊಡಲ್ಲ.
ಹೈಕೋರ್ಟ್ ಆದೇಶದ ಪ್ರಮುಖ ಅಂಶಗಳು: ಒಂದು, ಅಧಿಕಾರ ದುರುಪಯೋಗ ಮತ್ತು ಅನಗತ್ಯ ಪ್ರಭಾವ. ಅರ್ಜಿದಾರರು ಅಧಿಕಾರದಲ್ಲಿ ಇಲ್ಲದೆ ಇದ್ದಿದ್ದರೆ ಅಂತಹ ಮಹತ್ವದ ಪ್ರಯೋಜನಗಳನ್ನ ಅವರಿಗೆ ನೀಡಲಾಗುವುದಿಲ್ಲ. ಅಧಿಕಾರದ ದುರುಪಯೋಗವನ್ನ ಸೂಚಿಸುವ ಪ್ರಯೋಜನಗಳನ್ನ ಪಡೆಯುವಲ್ಲಿ ಸಿಎಂ ಸ್ಥಾನವು ನಿರ್ಣಾಯಕವಾಗಿದೆ. ಎರಡು, ತ್ವರಿತ ಅನುಕ್ರಮದಲ್ಲಿ ಅಸಾಮಾನ್ಯ ಪ್ರಯೋಜನಗಳು. ಇಂತಹ ತ್ವರಿತ ಅನುಕ್ರಮದಲ್ಲಿ ಕಾಲಕಾಲಕ್ಕೆ ನಿಯಮವನ್ನ ಸಡಿಲಿಸುವಾಗ ಅಂತಹ ಗಣನೀಯ ಪ್ರಯೋಜನಗಳನ್ನು ಪಡೆಯುವುದು ಸಾಮಾನ್ಯ ಮನುಷ್ಯನಿಂದ ಸಾಧ್ಯವಿರೋದಿಲ್ಲ. ಇದು ಅರ್ಜಿದಾರರಿಗೆ ಅನುಕೂಲವಾಗುವಂತೆ ಸಿಎಂ ನೀಡಿದ ಅಧಿಕಾರ ದುರ್ಬಳಕೆಯನ್ನ ಸೂಚಿಸುತ್ತದೆ. ಮೂರು, ಅನಗತ್ಯ ಪ್ರಭಾವದ ವಿಸ್ತರಣೆ. ಪರಿಸ್ಥಿತಿಯು ಅನಾವಶ್ಯಕ ಪ್ರಭಾವದ ಹಸ್ತಕ್ಷೇಪ ವಿಸ್ತರಿಸಿರುವುದನ್ನು ಚಿತ್ರಿಸುತ್ತದೆ ಎಂದು ನ್ಯಾಯಾಲಯವು ಸ್ಪಷ್ಟವಾಗಿ ಹೇಳಿದೆ. ಇದು ವೈಯಕ್ತಿಕ ಅಥವಾ ಕೌಟುಂಬಿಕ ಲಾಭಕ್ಕಾಗಿ ಸಿಎಂ ಪ್ರಭಾವದ ಅಸಮರ್ಪಕ ಬಳಕೆಯನ್ನ ಒತ್ತಿ ಹೇಳುತ್ತದೆ. ನಾಲ್ಕು, ಮುಖ್ಯಮಂತ್ರಿ ಸ್ಥಾನದ ದುರ್ಬಳಕೆ. ಮುಖ್ಯಮಂತ್ರಿ ಸ್ಥಾನದ ಅಧಿಕಾರದ ದುರುಪಯೋಗದ ಸ್ಪಷ್ಟ ಚಿತ್ರಣವಿದೆ ಎಂದು ಆದೇಶವು ಹೇಳಿದೆ. ವೈಯಕ್ತಿಕ ಲಾಭಕ್ಕಾಗಿ ಸಿಎಂ ಕಚೇರಿಯ ದುರುಪಯೋಗಕ್ಕೆ ನೇರವಾಗಿ ಪ್ರಭಾವ ಬೀರಿದೆ. ಇನ್ನು ಹತ್ತು ಹಲವು ಅಂಶಗಳನ್ನು ಒಳಗೊಂಡಿರುವ ಹೈಕೋರ್ಟ್ ಆದೇಶ. ಸ್ವತಃ ಹೈಕೋರ್ಟ್ ಸ್ಪಷ್ಟವಾಗಿ ಆದೇಶ ನೀಡಿದ್ದರೂ ಲಜ್ಜೆ ಬಿಟ್ಟಿರುವ ಕಾಂಗ್ರೆಸ್ ಸಿದ್ದರಾಮಯ್ಯನವರ ರಾಜೀನಾಮೆ ಪಡೆಯುತ್ತಿಲ್ಲ. ಕರ್ನಾಟಕ ರಾಜಕೀಯ ನೈತಿಕತೆಯ ಆಧಾರದ ಮೇಲೆ ನಡೆದುಕೊಂಡು ಬಂದಿದೆ. ಆದರೆ ಸಿದ್ದರಾಮಯ್ಯ ಅವರು ಮಾತ್ರ ನೈತಿಕತೆಯನ್ನೇ ಬಿಟ್ಟು ಕುರ್ಚಿಯಲ್ಲಿ ಕೂತಿದ್ದಾರೆ. ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳು ಸೇರಿ ನಡೆಸಿದ ಮೈಸೂರು ಚಲೋ ಪಾದಯಾತ್ರೆಗೆ ಕೊನೆಗೂ ಜಯ ಸಿಕ್ಕಿದೆ. ಭ್ರಷ್ಟ ಮುಖ್ಯಮಂತ್ರಿ ರಾಜೀನಾಮೆ ಕೊಡುವವರೆಗೂ ನಮ್ಮ ಹೋರಾಟ ನಿತ್ಯ ನಿರಂತರ.